ಅಂಚ ಬತ್ತಿತ್ತಿನಾಗ್ಲು ಬರ್ಪುಜಂಡ ಐನೆರ್ದ್ ಬೊಕ್ಕ ಕತ್ತಲೆನಾಗ್ಲ ದಾದ ವಿಜಯೋತ್ಸವ ತಿಪ್ಪು ಇಲ್ಲಲ್ ಇತ್ತೆ ಬತ್ತೆರ್ ಗಣೇಶ ಉದ್ನಡ್ಕ ಫಸ್ಟ್ ಜನಲ ತೂದು ಹಾಕುನ ಐನೆರ್ದ್ ಜಾತಿ ನಿಬಂಧನೆ ಮನ್ಪುನ ದರೋಡೆ ಪೂರ ಮಲ್ತೆರ್. ದರೋಡೆ ಮನ್ಪುನಗ ಅಮ್ಮ ಅಡ್ಡ ಬತ್ತೆರ್, ಇಲ್ಲದ ಬಾಕಿಲ್ ಬತ್ತ್ ದರೋಡೆ ಮನ್ಪುನ ಇಲ್ಲದುಲಯಿ ಬತ್ತೆರ್. ಬನ್ನಗ ಅಮ್ಮ ಎನ್ನಡ ಪೂರ ಅಡಂಗಿಯೆರ್, ಎನ್ನ ಮಗಕ್ ದಾಯೆ ನೋಪಾರಂದ್ ದಾದ ಇತ್ತಿನ ಎಂಕಲ್ಡ ಪನ್ನೆಂದು ಉಂದು ಜನ ಸಾಧಾರಣ 50 ಜನ ಸೇರ್ದಿನ ನೋತುನಗ ಗಂಟ ಗಣೇಶ ಉದ್ನಡ್ಕ ಅಂದ್ ಬೊಕ್ಕ ರಾಧಾಕೃಷ್ಣ ಮುಟ್ಟು ಅವ ಬೊಕ್ಕ ಯಶೋಧರ ಬೀರಳಿಕೆ, ಅಖಿಲ್ ಬೊಮ್ಮಳಿಕೆ, ಉಮೇಶ್ ಬೀರಳಿಕೆ ಈ ಜನ ಬತ್ತುದು ಎಂಕ್ ನೋತೆರ್. ಆಗ್ಲ ಕಡೆಟ್ ಮಾತ್ರ ಜನ ಸುಮಾರು ಇತ್ತಿನ ಮಾತ್ರ ಗ್ಯಾಂಗ್ಸ್ಟರ್ನ ಬತ್ತ ಹಾಕುದು ಜಾತಿ ನಿಬಂಧನೆ ಬೊಕ್ಕ ಉಂದೆತ ವಿಷಯ ಪೂರ ಹಾಕುದು. ಬೇರೆ ಸಾಧ್ಯ
ಹೇಳಿ ಸರ್.
ಒಬ್ಬರು ಮನೋಹರ್ ಅಂತ ಕಾಂಗ್ರೆಸ್ ಕಾರ್ಯಕರ್ತರು, ಅವರ ಮೇಲೆ ಹಲ್ಲೆ ಆಗಿದೆ.
ಹ್ಮ್
ಅವರು ಒಂದು ಅಷ್ಟು ಜನರ ಹೆಸರುಗಳನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ. ಅದು ಪಕ್ಷದ ಪಕ್ಷದ ಮಧ್ಯೆ ಆಗಿದೆಯಾ ಅಲ್ಲ ಅವರ ವೈಯಕ್ತಿಕ ನೆಲೆಯಲ್ಲಿ ಆಗಿದೆಯಾ ಅಂತ ಗೊತ್ತಿಲ್ಲ.
ಹ್ಮ್
ಅವರು ಇವತ್ತು ಆಸ್ಪತ್ರೆಗೆ ಬಂದು ದಾಖಲಾಗಿದ್ದಾರೆ.
ಹ್ಮ್
ಇನ್ನು ಯಾವುದೇ ವಿಚಾರಗಳನ್ನು ನಾವು ಸತ್ಯಾಸತ್ಯತೆ ತಿಳಿಯದೆ ಮಾತಾಡೋದು ಸರಿಯಲ್ಲ.
ಹ್ಮ್
ಅವರ ವಿಚಾರಗಳನ್ನು ಹೇಳಿದ್ದಾರೆ. ನನಗೆ 3-4 ಜನ ಬಂದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಹೇಳಿದ್ದಾರೆ.
ಹ್ಮ್
ಅದು ಇನ್ನು ಪೊಲೀಸ್ ರಿಪೋರ್ಟ್ ಮೇಲೆ, ಪೊಲೀಸ್ ಇನ್ವೆಸ್ಟಿಗೇಷನ್ ಆದ ಮೇಲೆ ಅದರಲ್ಲಿ ಏನಂತ ಅದರ ಬಗ್ಗೆ ತಿಳಿತದೆ. ಅಂತ ಮೇಜರ್ ಗಾಯಗಳು ಏನವರ ಮೈಯ ಮೇಲೆ ಆಗಲಿಲ್ಲ.
ಹ್ಮ್
ಪೊಲೀಸು DSP ಬಂದಿದ್ದಾರೆ, ಇಲಾಖೆ ಅದರ ಮೇಲೆ ನೋಡ್ತಾ ಇದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ಆನಂತರ ಅದರ ಬಗ್ಗೆ ಏನಂತ ನಾವು ಹೇಳ್ಬೋದು. ಇದು ಪಕ್ಷದ ವಿಚಾರಣ, ಚುನಾವಣೆ ವಿಚಾರಣ, ಸಹಕಾರಿ ಕ್ಷೇತ್ರದ ವಿಚಾರಣ, ವೈಯಕ್ತಿಕ ವಿಚಾರಣ ಅಂತ ಗೊತ್ತಿಲ್ಲ.
ಹ್ಮ್
ಅವರ ಮಧ್ಯೆ ಆಗಿರುವಂಥ ವಿಚಾರವನ್ನು ಹೇಳಿದ್ದಾರೆ.
ಹ್ಮ್
ಮುಂದೆ ಪೊಲೀಸ್ ತನಿಖೆಯ ಮೇಲೆ ವಿಚಾರ ತಿಳಿಯುತ್ತೆ.
ಓಕೆ. ಇನ್ನು ಚುನಾವಣೆ, ಈಗ ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ಘಟನೆಗಳು ನಡೆದಿದ್ರೆ ಯಾವುದೇ ಕಾರಣದಿಂದ ನಡೆದರೂ ಅದು ಒಂದು ರೀತಿಯ ಬೇರೆ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಏನು ಹೇಳ್ತೀರಿ ಅಂತ ಇದಕ್ಕೆ ಏನಾದರೂ?
ನೋಡಿ, ಇಂಥ ಸಮಯದಲ್ಲಿ, ಯಾವುದೇ ಸಮಯದಲ್ಲಿ ಇಂಥ ವಿಚಾರಗಳು ಪಕ್ಷ ಪಕ್ಷಕ್ಕಾಗಿ ನಾವು ಮಾಡಬಾರ್ದು. ಯಾರು ಚುನಾವಣೆ ಸಮಯದಲ್ಲಿ ಅವರನ್ನು ಎದುರಿಸುವುದು, ಅವರು ಎಷ್ಟು ನೀವು ಗಲಾಟೆ ಮಾಡಿದರೂ ಓಟು ಯಾರಿಗೆ ಹಾಕ್ತಾನೆ, ವ್ಯಕ್ತಿ ಮೇಲೆ ಓಟು ಹಾಕ್ತಾರೆ, ಅದು ಅವ್ರಿಗೇನು ಹಾಕ್ತಾರೆ.
ಹ್ಮ್
ದೊಡ್ಡ ಮಟ್ಟದಲ್ಲಿ ನಾಯಕರು ಎಲ್ಲ ಒಂದೇ. ಈ ತಳಮಟ್ಟದ ಕಾರ್ಯಕರ್ತರು ಈ ಬಗ್ಗೆ ದೊಡ್ಡ ತಲೆ ಕೆಡಿಸುವಂಥ ಕೆಲಸಗಳು ಆಗಬಾರ್ದು. ನಾನು ಹೇಳೋದು, ನಾವು ಚುನಾವಣೆ ಸಮಯದಲ್ಲಿ ಆಗ್ತದೆ, ಆದರೂ ಗಲಾಟೆಗಳನ್ನು ಮಾಡೋದು ಅದನ್ನು ಓಟನ್ನು ತೆಗಿಬೇಕು ಅಂದರೆ ಅಭಿವೃದ್ಧಿ ಮೂಲಕ ಓಟನ್ನು ತೆಗೆಯುವಂಥ ಕೆಲಸಗಳನ್ನು ನಾವು ಮಾಡಬೇಕು. ಅದು ಬಿಟ್ಟು ಈ ಕಾರ್ಯಕರ್ತರ ಒಳಗೆ ಸಿಕ್ಕಿಸಿ ಹಾಕುವಂಥದ್ದು, ಅವರನ್ನು ಹಲ್ಲೆ ಮಾಡಿಸ್ಕೊಳ್ಳುವಂಥದ್ದು ಇದೆಲ್ಲ ಸರಿಯಲ್ಲ. ಕಾರ್ಯಕರ್ತರು ಕೂಡ ಹಾಗೆ ನಾಯಕರ ಮಾತುಗಳನ್ನು ಕೇಳಿಕೊಂಡು, ಪಕ್ಷದ ಮಾತುಗಳನ್ನು ಕೇಳಿಕೊಂಡು ನೀವು ಹೊಡೆದಾಡಲಿಕ್ಕೆ ಹೋಗಬೇಡಿ. ನೀವು ನಿಮ್ಮ ಭವಿಷ್ಯದ ಬಗ್ಗೆ ಚಿಂತನೆ ಮಾಡಿ. ಹೌದು, ಚುನಾವಣೆ ಬೇಕಾ? ಬೇಕು. ಆ ಚುನಾವಣೆ ಸಮಯದಲ್ಲಿ ಪಕ್ಷದ ಪರವಾಗಿ, ವ್ಯಕ್ತಿಯ ಪರವಾಗಿ, ಅಭಿವೃದ್ಧಿ ಪರವಾಗಿ ಮತ ಕೇಳುವಂಥ ಕೆಲಸಗಳಾಗಲಿ. ಇಂಥ ಯಾವುದೇ ವಿಚಾರಕ್ಕೆ ಕೈಗೊಡಬಾರ್ದು. ಜನಗಳು ಕೂಡ ಈಗ ಪ್ರಜ್ಞಾವಂತರಿದ್ದಾರೆ. ಅವರಿಗೇನು ನೀವು ಹೇಳಿದ ಅವರಿಗೆ ಅವರು ಓಟ್ ಹಾಕ್ತಾರೆ ಅಂತ ಯಾರು ಹೇಳೋಲ್ಲ. ಅವರು ಡಿಸೈಡ್ ಮಾಡಿರ್ತಾರೆ, ವ್ಯಕ್ತಿ, ಪಕ್ಷ ಎಲ್ಲ ಡಿಸೈಡ್ ಮಾಡಿರ್ತಾರೆ, ಆಮೇಲೆ ಓಟ್ ಹಾಕ್ತಾರೆ. ನೀವು ಯುವಕರು ಇದ್ದೀರಿ, ಯುವಕರು ಇಂಥದ್ದಕ್ಕೆಲ್ಲ ಕೈ ಹಾಕ್ಬಾರ್ದು. ನಿಮ್ಮ ಭವಿಷ್ಯದ ಬಗ್ಗೆ ಚಿಂತನೆ ಮಾಡಿ, ನೀವು ಒಳ್ಳೆಯ ಕೆಲಸಗಳನ್ನು ಮಾಡಿ, ಇಂಥ ಕೆಲಸಗಳಿಗೆ ಹೋಗಬಾರ್ದು ಅಂತ ನಾನು ನಿಮ್ಮ ಮೂಲಕ ಮನವಿ ಮಾಡ್ತೀನಿ.
Navratan Electrical and Plumbing wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.